Hombale films ಅವರ ಬಹುನಿರೀಕ್ಷಿತ ಸಿನಿಮಾ ಯುವ ರಾಜ್ಕುಮಾರ್ ಅಭಿನಯದ ಮೊದಲ ಸಿನಿಮಾ ಯುವ ಕಳೆದ ವಾರ ಅದ್ದೂರಿಯಾಗಿ ಬಿಡುಗಡೆಯಾಗಿತ್ತು. ಮಿಸ್ಟರ್ ಅಂಡ್ ಮಿಸ್ಸಸ್ ರಾಮಾಚಾರಿ, ರಾಜಕುಮಾರದಂತಹ ಮೆಗಾ ಹಿಟ್ ಸಿನಿಮಾಗಳನ್ನು ನೀಡಿರುವ ನಿರ್ದೇಶಕ ಸಂತೋಷ್ ಆನಂದ್ರಾಮ್ ಯುವನನ್ನು ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸುವ ಜವಾಬ್ದಾರಿಯನ್ನು ಹೊತ್ತು ಅದರಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಸಿನಿಮಾಗೆ ಎಲ್ಲ ಕಡೆ ಭರ್ಜರಿ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಸಿನಿಮಾ ರಿಲೀಸ್ ಆಗಿ 3 ದಿನಗಳ ಆಗಿದೆ. ಹಾಗಾದ್ರೆ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಎಷ್ಟು 3 ದಿನದ್ದು ತೋರಿಸ್ತೀವಿ ನೋಡಿ. ಪುನೀತ್ ರಾಜ್ಕುಮಾರ್ ಅಗಲಿದ ಬಳಿಕ ಅಭಿಮಾನಿಗಳು ಕೂಡ ಯುವ ರಾಜ್ಕುಮಾರ್ಗೆ ಸಿನಿಮಾ ಮಾಡುವಂತೆ ದುಂಬಾಲು ಬಿದ್ದಿದ್ರು. ಪುನೀತ್ ಬಳಿಕ ಆ ಜಾಗದಲ್ಲಿ ಯುವನನ್ನು ನೋಡೋದಕ್ಕೆ ಬಯಸಿದ್ರು. ಅವರ ಒತ್ತಾಸೆಯ ಮೇಲೆ ಸಂತೋಷ್ ಆನಂದ್ರಾಮ್ ಯುವ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ರು. ಆ ಸಿನಿಮಾ ಈಗ ರಿಲೀಸ್ ಆಗಿ 3 ದಿನಗಳಾಗಿವೆ. ಯುವ ರಾಜ್ಕುಮಾರ್ ಮೊದಲ ಸಿನಿಮಾ ಹೇಗಿರುತ್ತೆ ಅನ್ನೋ ಪ್ರಶ್ನೆಗಳಿಗೆ ಉತ್ತರನೂ ಸಿಕ್ಕಿದೆ. ಕಳೆದ 3 ದಿನಗಳು ರಜೆ ಇತ್ತು, ಜೊತೆಗೆ ಪರೀಕ್ಷೆಗಳು ಕೂಡ ಮುಗಿಯುವ ಹಂತದಲ್ಲಿವೆ. ಯುಗಾದಿ ಹಬ್ಬಕ್ಕೆ ಇನ್ನು ಒಂದೇ ವಾರ ಬಾಕಿ ಇದೆ. ಇವೆಲ್ಲವನ್ನು ಲೆಕ್ಕಾಚಾರ ಹಾಕಿ ಹೊಂಬಾಳೆ ಫಿಲಿಮ್ಸ್ ಅವರು ಚಿತ್ರ ಬಿಡುಗಡೆ ಮಾಡಿದ್ದಾರೆ. ಹೊಂಬಾಳೆ ಫಿಲಿಮ್ಸ್ ನಿರ್ಮಾಣ, ಸಂತೋಷ್ ಆನಂದ್ರಾಮ್ ನಿರ್ದೇಶನ, ಅಪ್ಪು ನಂತರ ಯುವ ರಾಜ್ಕುಮಾರ್ ದೊಡ್ಡಮನೆ ಕುಟುಂಬದ ಕುಡಿ ಎಂಟ್ರಿ, ಇವೆಲ್ಲವೂ ಯುವ ಮೇಲಿನ ನಿರೀಕ್ಷೆಯನ್ನು ದುಪ್ಪಟ್ಟು ಮಾಡಿತು. ಹಾಗಾದ್ರೆ ಮೊದಲ 3 ದಿನಗಳ ಕಲೆಕ್ಷನ್ ಬಗ್ಗೆ ವಿತರಕರ ವಲಯದಲ್ಲಿ ರಿಪೋರ್ಟ್ ಹೇಗಿದೆ ತೋರಿಸ್ತೀವಿ ನೋಡಿ. 3 ದಿನಗಳ ಕಲೆಕ್ಷನ್ ಎಷ್ಟು? ಯುವ ರಾಜ್ಕುಮಾರ್ ಸಿನಿಮಾದ ಕಲೆಕ್ಷನ್ ಬಗ್ಗೆ ಟ್ರೇಡ್ ಎಕ್ಸ್ಪರ್ಟ್ಗಳ ನಿರೀಕ್ಷೆ ಹುಸಿಯಾಗಿದೆ. ದೊಡ್ಡ ಮಟ್ಟದ ಓಪನಿಂಗ್ ಸಿನಿಮಾಗೆ ಸಿಕ್ಕಿಲ್ಲ, ಆದರೂ ಯುವ ನಾಯಕನ ಸಿನಿಮಾಗೆ ಇದುವರೆಗೂ ಸಿಕ್ಕಿರುವ ರಿಯಾಕ್ಷನ್ ಉತ್ತಮ ಎನ್ನುವ ಟಾಕ್ ಕೂಡ ಇದೆ. ಅಂದ ಹಾಗೆ 3 ದಿನ ಅಂದರೆ ನಿನ್ನೆ ಮಾರ್ಚ್ 31 ಕರ್ನಾಟಕದಾದ್ಯಂತ ಸುಮಾರು 1.80 ಕೋಟಿ ರೂಪಾಯಿಗಳ ಗಳಿಕೆ ಮಾಡಿದೆ ಅಂತ ವಿತರಕರ ವಲಯದಲ್ಲಿ ಚರ್ಚೆಯಾಗಿತ್ತು. ಹೊಂಬಾಳೆ ಫಿಲಿಮ್ಸ್ ಅಂತಹ ಸಂಸ್ಥೆ ನಿರ್ಮಾಣ ಮಾಡಿದ್ದರಿಂದ ಯುವ ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ಮಟ್ಟಕ್ಕೆ ಓಪನಿಂಗ್ ಸಿಗಬಹುದೆಂದು ನಿರೀಕ್ಷೆ ಮಾಡಲಾಗಿತ್ತು. ಆದರೆ ಅದು ಸಾಧ್ಯವಾಗಿಲ್ಲ. ಮೊದಲ ದಿನದಿಂದಲೇ ಮೂರನೇ ದಿನದವರೆಗೂ ಏಕರೂಪದ ಕಲೆಕ್ಷನ್ ಆಗಿದೆ. ಮೊದಲ 3 ದಿನಗಳಲ್ಲಿ ಸಿನಿಮಾ 5.50 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ ಎನ್ನಲಾಗಿದೆ. ಯುವ ಬಾಕ್ಸ್ ಆಫೀಸ್ ಕಲೆಕ್ಷನ್ 3 ದಿನ. ಮೊದಲ ದಿನ 2.10 ಕೋಟಿ ರೂಪಾಯಿ, ಎರಡನೇ ದಿನ 1.60 ಕೋಟಿ ರೂಪಾಯಿ, ಮೂರನೇ ದಿನ 1.80 ಕೋಟಿ ರೂಪಾಯಿ, ಒಟ್ಟು 5.50 ಕೋಟಿ ರೂಪಾಯಿ. ಯುವ ಹವಾ ಯಾವ್ಯಾವ ಜಿಲ್ಲೆಯಲ್ಲಿ ಹೇಗಿದೆ? ಯುವ ಸಿನಿಮಾಗೆ ಕರ್ನಾಟಕದಾದ್ಯಂತ ಸಾಧಾರಣ ಓಪನಿಂಗ್ ಸಿಕ್ಕಿದೆ. ರಜೆ ಇದ್ದರೂ ನಿರೀಕ್ಷೆ ಮಾಡಿದಷ್ಟು ಮಂದಿ ಥಿಯೇಟರ್ಗೆ ಬರ್ತಿಲ್ಲ. ಬೆಂಗಳೂರಿನಲ್ಲಿ ಅತಿ ಹೆಚ್ಚು 3.50 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಉಳಿದಂತೆ ಮಂಡ್ಯ, ಹಾಸನ, ದಾವಣಗೆರೆ, ಬಳ್ಳಾರಿ, ತುಮಕೂರು, ಹೊಸಪೇಟೆ, ಚಿತ್ರದುರ್ಗ, ಹುಬ್ಬಳ್ಳಿ ಭಾಗಗಳಲ್ಲಿ ಉತ್ತಮ ಕಲೆಕ್ಷನ್ ಆಗಿದೆ ಎಂದು ಕರ್ನಾಟಕ ವಿತರಕರ ವಲಯದಲ್ಲಿ ಚರ್ಚೆಗಳು ನಡೆಯುತ್ತಿವೆ. ಯುವ ಸಿನಿಮಾ ಬಿಡುಗಡೆ ಬಗ್ಗೆನೇ ಹಲವು ಪ್ರಶ್ನೆಗಳು ಎದ್ದಿವೆ. IPL ಆರಂಭ ಆದ ಬೆನ್ನಲ್ಲೇ ಯುವ ಸಿನಿಮಾ ಬಿಡುಗಡೆಯಾಗಿದೆ. ಹೀಗಾಗಿ ಮ್ಯಾಚ್ ಶುರುವಾಗುವ ಸಮಯದಲ್ಲಿ ಥಿಯೇಟರ್ನ ಆಕ್ಯುಪೆನ್ಸಿ ಕಡಿಮೆಯಾಗಿದೆ. ಇನ್ನೊಂದು ಕಡೆ ಇನ್ನೂ ಎಕ್ಸಾಮ್ ಮೂಡ್ನಿಂದ ಜನರು ಹೊರಬಂದಿಲ್ಲ. ಈ ಎರಡು ಕಾರಣಗಳು ಬಹುಶಃ ಯುವನಿಗೆ ಅಡೆತಡೆಯಾಗಿರಬಹುದು ಎನ್ನಲಾಗ್ತಿದೆ. ಹೊಂಬಾಳೆ ಫಿಲಿಮ್ಸ್ ಅಧಿಕೃತವಾಗಿ ಬಾಕ್ಸ್ ಆಫೀಸ್ ಬಗ್ಗೆ ಇನ್ನೂ ಮಾಹಿತಿ ಹಂಚಿಕೊಂಡಿಲ್ಲ. ಇದು ಕನ್ನಡ ಚಿತ್ರರಂಗದ ಹಲವು ವಲಯಗಳಿಂದ ಮಾಹಿತಿ ಕಲೆ ಹಾಕಿ ಬಾಕ್ಸ್ ಆಫೀಸ್ ವರದಿಯನ್ನು ಸಿದ್ಧಪಡಿಸಲಾಗಿದೆ. ಇದೆಲ್ಲ ಏನೇ ಇದ್ರೂ ಇತ್ತೀಚೆಗೆ ತೆರೆಕಂಡ ದರ್ಶನ್ ಅಭಿನಯದ ಕಾಟೇರ ನಂತರ ಬಾಕ್ಸ್ ಆಫೀಸ್ನಲ್ಲಿ ಒಂದಷ್ಟು ಭರವಸೆ ಮೂಡಿಸುತ್ತಿರುವ ಮತ್ತೊಂದು ಚಿತ್ರ ಯಾವುದಾದ್ರೂ ಇದೆ ಅಂದರೆ ಅದು ಯುವ ಸಿನಿಮಾ.
TV12 Kannada, ಇದು ಕನ್ನಡಿಗರ ಧ್ವನಿ.